ವಿಡಿಯೋ ಒಂದು ಓವರ್ಲೋಡ್ ಹಾಕಿರೋದು ಕಡೆ ವೀಲ್. ಬೆಳಗಿನ ಜಾವ ಒಳ್ಳೆ ವ್ಯೂ. ಇವಾಗ ಮಲ್ಪೆ ಬೀಚ್ ಹತ್ರ ರೀಚ್ ಆಗಿದ್ದೀವಿ. ಒಂದು ಪಿಕಪ್ ಎಲ್ಲ ಆಯ್ತು. ಕಸ್ಟಮರ್ ಏನೋ ಜೋರಾಗಿ ಮಾತಾಡ್ಕೊಂಡು ಕ್ಲಾಪ್ಸ್ ಹೊಡಿತಾವ್ರೆ. ಇದ್ರಲ್ಲಿ ಕಾಣ್ತಲ್ಲ ಅವ್ರೆ. ಫಸ್ಟ್ ಹೈಟ್ ಹೋಗ್ಬಿಡೋಣ ನಾವು. ಹಾ, ಒಳಗಡೆ ಬಂದ್ಬಿಟ್ರೆ ಅಡ್ರೆಸ್ ಗೊತ್ತಾಗಲ್ಲ, ಅದೊಂದೇ ಹಿಂಸೆ ನಮ್ಗೆ. ಪಿಕಪ್ ಎಲ್ಲ ಆಗಿದೆ, ಹೊರಟಿದೀವಿ. ಮನೇಲೆ ಸ್ವಲ್ಪ ಸ್ವಲ್ಪ ತಿನ್ಕೊಂಡ್ ಬಂದಿದ್ದು. ಹಿಂದೆಗಡೆ ವಿಡಿಯೋ, ನಿನ್ನೆ ವಿಡಿಯೋ ಹಾಕಿದ್ರಲ್ಲಿ ಪಿಕಪ್ ಪಾಯಿಂಟ್ ಗಂಟೆ ಹಾಕಿದ್ದೆ. ಪಿಕಪ್ ಪಾಯಿಂಟ್ ಇಂದ ಮುಂದೆ ಹೊರಟ ಮೇಲೆ ಏನು ವಿಡಿಯೋ ಮಾಡಿರ್ಲಿಲ್ಲ ನಾನು, ಇವಾಗ ಮಾಡಿದ್ದೀನಿ. ಹೋಗ್ತಾ ಇದೀವಿ ಪಿಕಪ್ ಮಾಡ್ಕೊಂಡು. ಇವಾಗ ಎಲ್ಲಾದ್ರೂ ಹತ್ತತ್ರ ನೆಲಮಂಗ್ಲ ಇಲ್ಲಾಂದ್ರೆ ಮುಂದೆ ಎಲ್ಲಾದ್ರೂ ನಿಲ್ಸ್ಬಿಟ್ಟು ಡೀಸೆಲ್ ಒಂದು ಹಾಕ್ಸ್ಕೋಬೇಕು. ಡೀಸೆಲ್ ಹಾಕ್ಸ್ಕೊಂಡು ಫಾಸ್ಟಾಗಿ ಒಂದು ರೀಚಾರ್ಜ್ ಮಾಡಿಸ್ಕೊಂಡ್ಬಿಟ್ರೆ ಗಾಡಿ ಕೆಲಸ ಮುಗೀತದೆ. ಡೀಸೆಲ್ ಇಂಪಾರ್ಟೆಂಟು. ಇಲ್ಲಿ ಹಾಕ್ಸ ಕ್ಲೋಸೇ ಮಾಡ್ಕೊಬಿಟ್ರಲ್ಲ, ಕ್ಲೋಸ್ ಆಗಿದೆ. ಅಲ್ಲಿ ಮುಂದೆ ನೋಡೋಣ, ಮುಂದೆ ನೋಡ್ಕೊಂಡು ಎಲ್ಲಿ ಬಂಕ್ ತೆಗ್ದಿರುತ್ತೆ ಅಲ್ಲಿ ಡೀಸೆಲ್ ಹಾಕ್ಸ್ಕೊಂಡು. ಇಲ್ಲಿ ರೂಟ್ ಬೇರೆ ಗೊತ್ತಾಗಲ್ಲ, ಸಿಟಿ ಒಳಗಡೆ ಪೀಣ್ಯ ಒಳಗಡೆ ಇದೀವಿ. ಯಾವ ಗಾಡಿ ಹೆಂಗ್ ಹೋಯ್ತಾವ ಹಂಗೆ ಹಿಂದೆನೇ ಹೋಗ್ಬಿಡೋದ. ಎಸಿ ತಣ್ಣಗೆ ಹೊಡಿತೈತಲ್ಲ ಇಲ್ಲಿಗೇನೆ, ಹಿಂದಕ್ಕೆ ಮುಂದಕ್ಕೇನೆ ಅಪ್ಪಿ ಬಾಕ್ಲಾಕ್ಬಿಟ್ರು. ನಂದಿದ್ದೆ ತಡ. ರವಿಕುಮಾರು ಅವಾಗ್ಲೇ ವಿಡಿಯೋ, ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದನ್ನ ನೋಡ್ತಾವನೆ. ಅಂದ್ರೆ ಇವಾಗ ವಿಡಿಯೋ ಅಪ್ಲೋಡ್ ಮಾಡಿರೋದು ನಾನು ಸದ್ಯಕ್ಕೆ. ವಿಡಿಯೋ ನನ್ಗೆ ನಿಮ್ಗೆ ಲೆಕ್ಕಾಚಾರಕ್ಕೆ ನಿನ್ನೆ ಕಾಣುತ್ತೆ. ವಿಡಿಯೋ ಒಂದು ಓವರ್ಲೋಡ್ ಹಾಕಿರೋದು ಕಡೆ ವೀಲ್ ಎತ್ಕೊಂಡು. ಆ ಗಾಡಿ ಓವರ್ಲೋಡ್ ಏನ್ ಹಾಕಿರೋದು ನೋಡಿ, ವೀಲಿಂಗ್ ಹೊಡೆದ್ಬಿಟ್ಟೈತೆ ಗಾಡಿ, ಲಾರಿ.
ಓವರ್ಲೋಡ್ ಅದು.
ಹಾ,
ಓವರ್ಲೋಡ್ ಹಾಕಿ ಹಿಂದ್ಗಡೆ ಎತ್ಬಿಟ್ಟೈತೆ ಅದು ಹಿಂಗೆ.
ಫ್ರಂಟ್ ವೀಲ್ ಕರೆಕ್ಟ್ ಆಗಿ ಮೇಲೆ ಕಿತ್ಬಿಟ್ಟವೆ. ವಿಡಿಯೋದಲ್ಲಿ ಮೊದ್ಲೇ ಮಾಡಕ್ಕೆ. ಡೀಸೆಲ್ ಹಾಕ್ಸೋಣ ಅನ್ಬಿಟ್ಟು ಪೆಟ್ರೋಲ್ ಬಂಕ್ ಹತ್ರ ಬಂದು, ಪೆಟ್ರೋಲ್ ಬಂಕ್ ಹತ್ರ ಹಾಕಿದ್ದೀನಿ. ಇವಾಗ ಎಷ್ಟು ಗೇಜ್ ಐತೆ ನೋಡ್ಕೊಬಿಡೋಣ. ಎಷ್ಟೈತಪ್ಪಿ? ಕಾರ್ಡ್ ಇಲ್ವಾ? ಫೋನ್ಪೇ ಕ್ಯಾಶಾ? ಹ್ಞೂ, ಫೋನ್ಪೇನ ಕ್ಯಾಶ ಮಾಡ್ಸೋಣ ತಾಳ್ರಿ. ಕಾರ್ಡ್ ಇರ್ಬೇಕಲ್ಲ, ಯಾಕಿಲ್ಲ?
ಇಲ್ಲ.
ಡೀಸೆಲ್ ಒಂದು ಹಾಕ್ಸ್ಬೇಕು ಇಲ್ಲಿ. ಡೀಸೆಲ್ ಹಾಕ್ಸ್ಕೊಂಡು ಹೊರಡೋದು. 16,000 ರೂಪಾಯಿಗೆ ಹಾಕ್ಸ್ತಾ ಇದ್ದೀವಿ ಡೀಸೆಲು. ನೋಡೋಣ ಎಷ್ಟು ಹಿಡಿತದೆ ಅಂತ ಅಂದ್ಬಿಟ್ಟು. ಮತ್ತೆ ರಿಟರ್ನ್ ಬರ್ಬೇಕಾದ್ರೆ ಬೇಕಾಗ್ಬೋದು. ಅದಕ್ಕೆ ಇವಾಗ ಸದ್ಯಕ್ಕೆ ಒಂದು 16,010 ರೂಪಾಯಿಗೆ ಹಾಕ್ಸ್ಕೊಂಡಿರ್ತೀವಿ. ನೆಕ್ಸ್ಟ್ ಏನಾರ ಬೇಕು ಅಂದರೆ ಹಾಕ್ಸ್ಕೊಳೋದು, ಹಾಕ್ಸ್ಕೊಂಡು ಹೋಗೋದು.
ಫೈನಲಿ ಎಲ್ಲ ಪಿಕಪ್ ಆಯಿತು. ಅಷ್ಟು ಜನ ಎಲ್ಲ ಪಿಕಪ್ ಆದರು.
ನಿಮ್ ರೂಟ್ ಗೊತ್ತಲ್ಲ?
ಹಾಂ ಸರ್, ಎಲ್ಲರೂ ಹತ್ಕೊಂಡವ್ರೆ, ಹೊಡ್ತಿದ್ದೀವಿ ಸೀದಾ. ನೈವೇ ಡೀಸೆಲ್ ಗೀಸೆಲ್ ಎಲ್ಲ ಪೂರ್ತಿ ಆಯ್ತಾಯ್ತು.
ಕಿಲೋಮೀಟರ್ ನೋಟ್ ಮಾಡ್ಕೊಂಡಿದ್ರಲ್ಲ?
ಹಾಂ, ಫೋಟೋ ತಗೊಂಡ್ರಲ್ಲ ಸರ್, ಎಲ್ಲ ಎಲ್ಲ ಮುಗಿಸ್ಕೊಂಡು ಹೊಡ್ತಾ ಇದೀವಿ. ಭಯಂಕರ ಹುಷಾರಿದ್ದಾರೆ ಕಣಪ್ಪಿ ಕಸ್ಟಮರ್ ಇವರು, ಭಯಂಕರ ಹುಷಾರಿದ್ದಾರೆ.
ಏನ್ చెప్పింది నేను?
ಗಾಡಿ ಹತ್ತುತ್ತಾ ಇದ್ದಂಗೆ AC start.
ಅಯ್ಯೋ,
ಇವಾಗ ನಾವು ಕರೆಕ್ಟಾಗಿ ಹತ್ತತ್ರ ನೆಲಮಂಗ್ಲ ಪಾರ್ಲೇಜಿ ಟೋಲ್ ಬಿಟ್ಬಿಟ್ಟು ನೆಲಮಂಗ್ಲ ರೋಡಲ್ಲಿ ಹೋಗ್ತಾ ಇದೀವಿ.
ಆಕ್ಚುಲಿ ಓವರ್ಟೇಕ್ ಹೊಡಿತೀರ.
ಕಸ್ಟಮರ್ದು ಏನಪ್ಪ ರೂಲ್ಸು ಅಂತಂದ್ರೆ, ಬಿಟ್ಟಿರೋದು 11:30ಗೆ ಮನೆಗೆ. ಇವಾಗ ಕರೆಕ್ಟಾಗಿ ನಮ್ಗೊಂದು 12 ಗಂಟೆ ಆಗೈತೆ. 7 ಗಂಟೆಗೆಲ್ಲ, 6:30 7 ಗಂಟೆಗೆಲ್ಲ udupi ಗೆ ಹೋಗ್ಬಿಡಿ, ನಮಗೆ ಒನ್ ಡೇ ಟ್ರಿಪ್ ಇದು, ಬೇಗ ಮುಗಿಸ್ಕೊಂಡ್ ಬರ್ಬೇಕು ಅಂತ ಅಂತಾರೆ. ಬಿಡೋದನ್ನೇ ಒಂದು ಅವರ್ ಬೇಗ ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತಿಲ್ವಾ?
ಏ ಬಂದೆ ಕಾಣಿರಮ್ಮ ಚಲೆ.
ಇವಾಗ ಕರೆಕ್ಟಾಗಿ ನಾವು ನೆಲಮಂಗ್ಲ ಟೋಲ್ ಹತ್ರ ಬಂದು, ಇವರು ಅರ್ಜೆಂಟ್ ಬೇರೆ ಹೋಗ್ಬೇಕು ಅನ್ಕೊಂಡವ್ರಲ್ಲ, ಹಂಗಾಗಿ ಇಲ್ಲೆಲ್ಲೂ ಟೀಗ್ ಹಾಕಲ್ಲ, ಮುಂದೆ ಹೋಯ್ತಾ ಟೀಗ್ ಹಾಕ್ತೀವಿ. ಇವಾಗ ಟೋಲ್ ನೋಡಿದ್ರೆ ಸ್ವಲ್ಪ ಜಾಮಾಗಿ ಇದೆ. ನಾಳೆ ರಜಾ ಐತಲ್ಲ ಪಿ, ಅದಕ್ಕೆ ವ್ಯವಹಾರ ಇದು.
ಹಾ, ಡಾಕ್ಟರ್ ಗಾಂಧೀಜಿಯವರ ಹುಟ್ಟಹಬ್ಬ. 100 ರೂಪಾಯಿ ಮುಖಬೆಲೆ ನೋಟಲ್ಲಿ ಯಾರು?
ನೆಲಮಂಗ್ಲ ದೇವಿಹಳ್ಳಿ ಎಕ್ಸ್ಪ್ರೆಸ್ ವೇ ಟೋಲು. ಇವಾಗ ಟೋಲ್ ಪಾಸ್ ಆದರೆ ಇನ್ನು ನೆಕ್ಸ್ಟ್ ಸಿಗೋದೆ ನಮಗೆ ಬೆಳ್ಳೂರು ಕ್ರಾಸ್ ಟೋಲು. ಅಲ್ಲಿವರೆಗೂ ಸೀದಾ ಹೋಯ್ತಾ ಇರೋದೇನೆ. ನಮ್ಮ ಕಸ್ಟಮರ್ಗಳೇನೋ ಪ್ರೇಯರ್ ಮಾಡಬೇಕು ಅಂತಂದ್ರು, ಅದಕ್ಕೆ ಸಾಂಗ್ ಆಫ್ ಮಾಡವ್ರೆ. ಲೈಟ್ ಮಾತ್ರ ಓಡ್ತೈತೆ, DJ light. ನಮ್ಮ ರವಿಕುಮಾರ್ ಓಡಿಸ್ತಾನೆ. ಅವ್ನು ಬಿಸಿನೀರು ಸ್ನಾನ ಬೇರೆ ಮಾಡ್ಬಿಟ್ಟವನಂತೆ, ಅದಕ್ಕೆ ನಿದ್ದೆ ಬರುತ್ತೆ ಅಂತಾನೆ. ಎಲ್ಲಿವರೆಗೂ ನಿದ್ದೆ ಬರುತ್ತೆ ಅಲ್ಲಿವರೆಗೂ ಓಡ್ಸಪ್ಪಿ. ಆಮೇಲೆ ಸೈಡ್ಗೆ ಹಾಕ್ಬಿಟ್ಟು ನಿದ್ದೆ ಬತ್ತು ಅಂದ್ಬಿಟ್ಟಿಯಾ?
ಖಂಡಿತವಾಗ್ಲು. ಓ ಸೋಲಣ್ಣ, ಜಾಮಾಗ ತೆಗಿಯೋಣ, 1 ಅವರ್ ನಿಲ್ಸ್ತೀರಿ.
ಓಕೆ, ಸ್ಲೀಪರ್ಗಳೆಲ್ಲ ಇಲ್ಲಿ ನಿಲ್ಸವ್ರೆ,
ಪರ್ಮನೆಂಟ್ ಅಡ್ಡ ಅವ್ರದ್ದು.
ನಾವು ಹೋಯ್ತಾ ಇರೋದೆ. ಬರ್ರಿ ಬರ್ರಿ. Durgamba Pragathi KSRTC ಗಾಡಿಗಳಿದಾವೆ. ನಮ್ಮ ರಾಣಿ ಮುಂದೆ ಹೋಯ್ತೈತೆ, TT ಇನ್ನೂ ಸಿಕ್ಕಿಲ್ಲ, ಸ್ವಲ್ಪ ದೂರ ಸಿಗುತ್ತೆ. ಅವನೆಲ್ಲೋ ತಾಜ್ ಹೋಟ್ಲ್ ಹತ್ರ ಊಟಕ್ಕೆ ಹಾಕೋನಂತೆ. ಅವ್ನು ಸಿಕ್ಕಿದ್ಮೇಲೆ ಅಪ್ ಟು ಇದುವರೆಗೂ ಬರ್ಬೋದು ಅವನು. ಇಲ್ಲಿಗೆ ಗುಂಡ್ಯಾವರೆಗೂ. ಗುಂಡ್ಯ ಆದ್ಮೇಲೆ ನಾವು ಧರ್ಮಸ್ಥಳಕ್ಕೆ ಗುಂಡ್ಯಾಯಿಂದ ಮುಂದಕ್ಕೆ ಹೋಗಿ ರೈಟ್ ತಗೊಂಡ್ಬಿಡ್ತೀವಿ, ಅವನು ಸ್ಟ್ರೈಟ್ ಹೋಯ್ತಾನೆ.
ಕಸ್ಟಮರ್ಗಳು ಏನೋ ಡ್ಯಾನ್ಸ್ ಗಿನ್ಸ್ ಆಡ್ತಾರೆ ಹಂಗಾದ್ರೆ ಡ್ಯಾನ್ಸ್ ಆಡ್ತಾ ಇಲ್ಲಪ್ಪ, ಸುಮ್ಮನೆ ನೋಡ್ಕೊಂಡು ಕೂತಾವ್ರೆ. ಇನ್ನೇನು ಯಡಿಯೂರು ಒಂದು 15 ಕಿಲೋಮೀಟ್ರ್ ಐತೆ. ಯಡಿಯೂರು 15 ಕಿಲೋಮೀಟ್ರ್ ಅಂತಂದ್ರೆ ಅಲ್ಲಿಂದ ಬೆಳ್ಳೂರು ಕ್ರಾಸ್ ಒಂದು 15 ಎಲ್ಲ ಒಂದು 30 ಕಿಲೋಮೀಟ್ರ್ ಆಗುತ್ತೆ.
ಏನ್ ತಿಂದೆ ಊಟ?
ಒಂದು 30 ಕಿಲೋಮೀಟ್ರು.
ನಾನು ಅವನಪ್ಪನ
ಇವಾಗ ಪ್ರಕಾಶ ಎಲ್ಲವನಪ್ಪ ಅಂತ ನೋಡೋದಾದ್ರೆ
ಎಗ್ ಬಿರಿಯಾನಿ ತಿನ್ಬಿಟ್ಟೆ, ಪನ್ನೀರ್ ಬಿರಿಯಾನಿ ತಿನ್ಬಿಟ್ಟೆ ಇವತ್ತು.
ನೋಡೋಣ, ಟ್ರ್ಯಾಕ್ ಮಾಡಿ ನೋಡೋಣ.
ಏನೋ ಖುಷಿಗೆ ಪನ್ನೀರ್ ಬಿರಿಯಾನಿ ತಿನ್ಬಿಟ್ಟು.
ಪ್ರಕಾಶ ಪ್ರಕಾಶ ನಮ್ಮ ಗಾಡಿ TT ಕರೆಕ್ಟಾಗಿ ಅವನೇ. ಬೆಳ್ಳೂರು ಕ್ರಾಸ್ ಇಲ್ಲಿ, ಬೆಳ್ಳೂರು ಮುಂದೆ ಅವನೇ ದೂರದಲ್ಲ ಅವನು. ಹೋಗ್ತಾ ಇದ್ದೀವಿ, ನೋಡೋಣ. ಸಿಕ್ಕಿದ್ಮೇಲೆ ಟೀ ಕುಡ್ಕೊಂಡು ಹೋಗೋದು. ನಾನು ಮಲ್ಕೊಂಡಿದ್ದೆ, ಪ್ರಕಾಶ್ ಸ್ಟೇರಿಂಗ್ ಕುತ್ಕೊಂಡಿದ್ದ ಇವನು ರವಿ.
ಸರಿ ಆಯ್ತು ಮಚ್ಚ, ನೀನ್ ಮಾಡು ಮಚ್ಚ, ಆಯ್ತು.
ಇವಾಗ ಕಸ್ಟಮರು ಅವರೇ ಟೀ ತಗೊಂಡ್ ಕೊಟ್ರು. ನಾವೇನ್ ಬಂದ್ಬಿಡ್ತಾರೆ ಸುಮ್ಮನೆ, ನಾವು ಹೋಗೋದ್ ಬೇಡ ಅಂತ ಅನ್ಬಿಟ್ಟು ಸುಮ್ಮನೆ ಕುತ್ಕೊಂಡಿದ್ದ. ಇವಾಗ ಅವರೇ ಬಂದ್ರು, ಅವರೇ ಬಂದು
ನಮ್ಗಿನ್ನ ಮುಂದೆ ಹೋಗ್ಬಿಟ್ಟವ್ರ ಪಾಲಿಸೋಣ, ಮುಂದೆ ಹೋಗ್ಬಿಟ್ಟೈತಂತೆ ಪಾಲಿಸೋಣ.
ಟೀ ತಗೊಂಬಂದ್ ಕೊಟ್ರು. ಪಾಲಿಸಣ್ಣ ಊರ್ಗ್ ಹೋಯ್ತಾನೆ.
ಅಲ್ಲೇ ಇದಾರೆ, ಊರ್ಗ್ ಹೋಯ್ತಾ ಇರೋದಂತೆ.
ಟೀ ತಂದ್ರು, ಟೀ ತಂದು ಕೊಟ್ಟವ್ರು, ಕುಡಿತಾ ಇದೀವಿ. ಮಿಕ್ಸರ್ ಎಲ್ಲ ಕೆಳಗಡೆ ಹೋಗಿದ್ದಾರೆ, ಇನ್ನು ಯಾರು ಬಂದಿಲ್ಲ.
ಟೀ ಚೆನ್ನಾಗಿದೆ ಮಚ್ಚ, ಶುಂಠಿ ಟೀ.
ಏನೊಂದು ಐದಾರು ಜನ ಇದ್ದಾರೆ ಅಷ್ಟೇ, ಎಲ್ಲ ಬರ್ಬೇಕು. ಟೀ ಕುಡ್ಕೊಳ್ಳೋ ಅಂತ ಕುಡ್ಕೋತಾ ಇದೀವಿ.
ಬನ್ನಿ ಎಲ್ಲ ಟೀ ಕುಡಿಯೋಣ ಆರಾಮಾಗಿ. ಹಾ ಸರಿ, ಹೊರಡಪ್ಪ, ಆಯ್ತು ನೀನು.
ಈ ಹುಡುಗಿ ಏನೋ ಮಾಡ್ತಿದ್ದಿಲ್ಲ. ಇವಾಗ ನಾವು ಹತ್ತತ್ರ ಶಾಂತಿಗ್ರಾಮದಲ್ಲಿ ಗಾಡಿ ಇಸ್ಕೊಂಡೆ. ನಮ್ಮ ಹುಡುಗ ಬೆಡ್ಶೀಟ್ ಹೊಚ್ಕೊಂಡು ಕುತ್ಕೊಂಡ್ಬಿಟ್ಟವನೆ ಚಳಿ ಅಂದ್ಬಿಟ್ಟು. ಹೋಯ್ತಾ ಇದ್ದೀನಿ ಇವಾಗ ಕರೆಕ್ಟಾಗಿ ಸಕಲೇಶ್ಪುರ ಬಿಟ್ಟೆ. ಹಾಸನದಲ್ಲಿ ಗಾಡಿ ಇಸ್ಕೊಂಡಿದ್ದು ಶಾಂತಿಗ್ರಾಮ ಹತ್ರ. ಇಲ್ಲಿಂದ ಇನ್ನೇನು ಸ್ವಲ್ಪ ದೂರ ಘಾಟ್ ಸೆಕ್ಷನ್ನು. ಗಾಡಿ ಸೌಂಡಿಂದ ವಾಯ್ಸ್ ಸ್ವಲ್ಪ ಕ್ಲಿಯಾರಿಟಿ ಕೇಳಿಸಲ್ಲ ಇದರಲ್ಲಿ. ನೋಡೋಣ, ಹೋಯ್ತಾ ಇದ್ದೀನಿ. ಇವಾಗ ಟೈಮು ಕರೆಕ್ಟಾಗಿ ಎಷ್ಟಾಗಿದೆಯಪ್ಪ, ಟೈಮ್ ಎಷ್ಟಾಗೈತೆ ಅಂತಲೇ ಗೊತ್ತಿಲ್ಲ. ಬಂತು ಬಂತು, ಇಲ್ಲೇ ಇದೆಯಲ್ಲ ವಾಚಲ್ಲಿ ನೋಡೋಣ. 2 ಗಂಟೆ 38 ನಿಮಿಷ. ಸುಮಾರು ಹೊತ್ತು ನಮ್ಮ ಸ್ನೇಹಿತರ ಜೊತೆ ಎಲ್ಲ ಮಾತಾಡ್ಕೊಂಡು ಬಂದ್ವಿ ಹಂಗೆ ಲೈನಲ್ಲಿ, ಹಂಗಾಗಿ ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ. ಇನ್ನೇನು ಸ್ವಲ್ಪ ದೂರ ಹೋದ್ರೆ ಘಾಟ್ ಸೆಕ್ಷನ್ ಸಿಗುತ್ತೆ. ಘಾಟ್ ಸೆಕ್ಷನ್ ಅಂದಮೇಲೆ ಗುಂಡ್ಯ. ಗುಂಡ್ಯದಲ್ಲಿ ಆದರೆ ನಿಲ್ಲಿಸ್ತೀನಿ, ಇಲ್ಲಾಂದ್ರೆ ನಿಲ್ಸಲ್ಲ, ಹೋಯ್ತಾ ಇರ್ತೀನಿ ಸೀದಾ. ಏಕೆಂದರೆ ಎರಡೆರಡು ಕಡೆ ಮೂರು ಮೂರು ಕಡೆ ನಿಲ್ಸ್ಕೊಂಡ್ರೆ ಇವರು ಬೇಜಾರು ಮಾಡ್ಕೊತಾರೆ, ಹಂಗಾಗಿ ಹೊರಟು ಬಿಡ್ತೀನಿ.
ಈ ರೋಡ್ ಬೇರೆ ಸಣ್ಣದಾಗೈತಿ ಇವಾಗ, ಅಲ್ಲಲ್ಲೆಲ್ಲ ಕೆಲಸ ಮಾಡ್ತಾರಲ್ಲ, ಹಂಗಾಗಿ ಸ್ವಲ್ಪ ರೋಡ್ ಸಣ್ಣದು. ನೋಡೋಣ ಹೋಯ್ತಾ ಮುಂದೆ ವಿಡಿಯೋ ಮಾಡೋಣ. ಕರೆಕ್ಟಾಗಿ ಇವಾಗ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗೈತೆ. ಘಾಟ್ ಸೆಕ್ಷನ್ ಇಳಿತಾ ಇದೀವಿ. ಇನ್ನೇನು ಇವಾಗ ಒಂದ್ 2 ನಿಮಿಷ ಆಯ್ತು ಘಾಟ್ ಸೆಕ್ಷನ್ ಬಂದು. ಇನ್ನೊಂದು ಅರ್ಧ ಗಂಟೆ ಗುಂಡ್ಯ, ಏಕೆಂದರೆ ಘಾಟಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಒಂದು ಅರ್ಧ ಗಂಟೆ ಹೋದ್ರೆ ಗುಂಡ್ಯ ಸೇರ್ಕೊಂತೀವಿ. ಗುಂಡ್ಯದಿಂದ ಧರ್ಮಸ್ಥಳ, ಧರ್ಮಸ್ಥಳದಿಂದ ಬೆಳ್ತಂಗಡಿ, ಬೆಳ್ತಂಗಡಿಯಿಂದ ಕಾರ್ಕಳ, ಹಂಗಿಂದ udupi ಸೇರ್ಕೊಡೋದು. ಹಾಗೆ ಹೋಯ್ತಾ ಇದೇ ಮೊದಲನೇ ಟರ್ನಿಂಗು. ಇಲ್ಲಿ ಫಾಲ್ಸ್ ಬೇರೆ ಬರ್ತೈತೆ. ಹ್ಮ್ ಹ್ಮ್ ಇನ್ನೇನು ಹತ್ತತ್ರ ಅರ್ಧ ಭಾಗ ಇಳಿಸಿದೀವಿ ಘಾಟು. ಇನ್ನೊಂದು ಸ್ವಲ್ಪ ದೂರ ಮುಂದೆ ಹೋದ್ರೆ ಗುಂಡ್ಯ. ಗುಂಡ್ಯ ಹತ್ರ ಹೋದ್ರೆ ಪ್ರಕಾಶ ವೆಯ್ಟ್ ಮಾಡ್ತಾನೆ ನಮ್ಗೆ. ಅಲ್ಲೋಗಿ ಪ್ರಕಾಶನ್ ಮಾತಾಡ್ಸ್ಕೊಂಡು ಟೀಗೆ ಕುಡ್ಕೊಂಡು ಶಿಸ್ತಾಗಿ ಅಲ್ಲಿ ಬಿಟ್ಟ ಅಂದ್ರೆ ಇನ್ನ ಡೈರೆಕ್ಟ್ udupi ನೇ. ನಿಲ್ಸಿದ್ರೆ ನಿಲ್ಸ್ದ, ಇಲ್ಲಾಂದ್ರೆ ಸೀದಾ ಹೋಯ್ತಾ ಇರೋದೇನೆ. ಈಗ ಎಷ್ಟು ಟೈಮ್, ಆರಾಮಾಗಿ ಹೋಗ್ಬೋದು ಅವ್ರು ಹೇಳಿರೋ ಟೈಮ್ಗೆ 7 ಗಂಟೆಗೆ. 3:30 ಏನೋ ಆಗೈತೆ ಟೈಮು. 3:30 ಅಲ್ಲ, 3:15, 3:30. 3:30 ಘಾಟ್ ಹತ್ರ ಬಂದಿದ್ದೀವಿ. ಇನ್ನೇನು ಸ್ವಲ್ಪ ದೂರ ಐತೆ ಘಾಟ್ ಸೆಕ್ಷನ್ನು. ಇನ್ನು ನಮ್ಮ ಟೈಮ್ಗೆ ಸ್ಲೀಪರ್ ಬಸ್ಗಳು ಕಮ್ಮಿ ಇದ್ದಾವೆ. ಅವಿದ್ದು ಅಂದರೆ ಸ್ವಲ್ಪ ಜಾಮ್ ಆಗಿರೋದು. ಅವು ಬರೋ ಟೈಮೇ ಇನ್ನೇನು. ಇನ್ನೇನು ಹತ್ತತ್ರ ಇದ್ದೀವಿ. ತರಕಾರಿ ಲೋಡ್ ಹೊಡಿಬೇಕಾರಂತೂ ಈ ರೋಡು ನಮಗೆ ತವ್ರ ಮನೆ ರೋಡ್ ಆಗ್ಬಿಟ್ಟಿತ್ತು. ನಮ್ಮ ಕ್ಯಾಂಟರ್ ಗಾಡಿಗಳು ಓಡಿಸ್ಬೇಕಾರೆ ರೆಗ್ಯುಲರ್ ಮಂಗಳೂರು ಬೆಂಗಳೂರು ಮಂಗಳೂರು ಬೆಂಗಳೂರು ಓಡಿಸವಲ್ಲ, ಹಂಗಾಗಿ ರೆಗ್ಯುಲರ್ ರೋಡ್ ಆಗ್ಬಿಟ್ಟಿತ್ತು. ಅವಾಗ ಎಲ್ಲಿ ಏನಾಗಿರುತ್ತೆ, ಎಷ್ಟೊತ್ತಿಗೆ ಏನು ಎತ್ತ ಅಂತೆಲ್ಲ ಪ್ರತಿಯೊಂದು ಗೊತ್ತಿರೋದು. ಈ ನಡುವೆ ಮಂಗಳೂರು ಲೈನ್ ಕಮ್ಮಿ ಮಾಡ್ಬಿಟ್ಟು ಗಾಡಿ ಬೇರೆ ಕೊಟ್ಬಿಟ್ಟೆ ಗೂಡ್ಸ್ ಗಾಡಿ. ಹಂಗಾಗಿ ರೋಡ್ ಬೇರೆ ಕಾಣಿಸ್ತಾ ಇಲ್ಲ, ಆಚೆ ಕಡೆಯಿಂದ ಫಾಗ್ ಕುತ್ಕೊಂಡ್ಬಿಟ್ಟೈತೆ. ಇವಾಗ ಕ್ಯಾಮ್ರಾದಲ್ಲಿ ಏನು ಕಾಣ್ತಿದೆಯೋ ಅದೇ ಥರ ಕಾಣಿಸ್ತೈತೆ ನನಗೂ. ಮುಂದೆಗಡೆ ಅಲ್ಲಿ ನೀರು ಹಾಕೊಬಿಡ್ಬೇಕು ಎಲ್ಲಾರ ಫ್ರಂಟ್ಗೆ. ಇವಾಗ ಕ್ಲಿಯರಾಗಿ ಕಾಣಿಸ್ತೈತೆ. ಕರೆಕ್ಟಾಗಿ ಇವಾಗ ಗುಂಡೆ ರೀಚ್ ಆಗಿದ್ದೀವಿ. ಗುಂಡೆ ಹತ್ತತ್ರ ಬಂದೆ. ಪ್ರಕಾಶ ಅವನು ಹೊರಟೋಗೋನೆ ಅನ್ನೋದು ಗೊತ್ತಿಲ್ಲ, ನೋಡೋಣ ಅವನ ಅಂದ್ಬಿಟ್ಟು. ಇಲ್ಲ ಹೊರಟೋಗೋನು ಇಲ್ಲ ಕೊನೆ ಗಾಡಿ.
ನಾವು ಹೋಗೋಣ, ಹೀಗೆ ಕುಡಿಯೋಣ.
ಹೋಗೋಣ ಹೋಗೋಣ ಹೋಗೋಣ, ಏನು ಕೊಡ್ತೀವ? ಎಲ್ಲ ಹೊರಟೋಗೋನೆ ಅವನೇ ಅನ್ಕೊಂಡೆ. ಮಾಡು ಪ್ರಕಾಶ್ ಫೋನು.
ಎಲ್ಲ ಅವನೇ ಅಂದ್ಕೊಂಡ್ರು ಹೊಲ್ಟೆ ಬಿಡು ಅಲ್ಲ. ನನ್ನ ಮಗ ಅರ್ಧ ಗಂಟೆ ಆದ್ರೂ ಕಾಯ್ತೀನಿ ಅಂದ. ಟೈಮ್ ಎಷ್ಟು? 3:45ಗೆ ಕರೆಕ್ಟಾಗಿ ಬರ್ತೀನಿ ಅಂತ ಹೇಳಿದೆ, ಹೊಲ್ಟೆ ಹೋಗ್ಬಿಟ್ಟವನು. ಮಾಡಲ್ಲ ಅಂತ ಕೇಳು. ಇವಾಗ ಕರೆಕ್ಟಾಗಿ ಎಷ್ಟು ಗಂಟೆ ಅಂದರೆ ಬೆಳಗಿನ ಜಾವ 4:36. ಧರ್ಮಸ್ಥಳ ರೀಚ್ ಆಗೋದಕ್ಕೆ 4:36. ಇವಾಗ ಬಂದಿದ್ದೀವಿ, ಧರ್ಮಸ್ಥಳ ರೀಚ್ ಆಗಿದ್ದೀವಿ. ಧರ್ಮಸ್ಥಳ ಆರ್ಚ್ ಹತ್ತತ್ರ ಎಂಟ್ರೆನ್ಸು ನೋಡಿ ಅಲ್ಲಿ ಕಾಣುತ್ತೆ. ಈಗ ಧರ್ಮಸ್ಥಳ ಆರ್ಚ್ ಹತ್ರ ಹತ್ರ ಬಂದ. ಇಲ್ಲಿ ಧರ್ಮಸ್ಥಳ ಏನು ವಿಸಿಟ್ ಇಲ್ಲ ಇವ್ರದ್ದು, ಡೈರೆಕ್ಟು udupi. ಡೈರೆಕ್ಟ್ udupi ಆಗಿರೋದ್ರಿಂದ ಧರ್ಮಸ್ಥಳ ಆರ್ಚ್. ಮಂಜುನಾಥ ಸ್ವಾಮಿ ನಮ್ಮ ಸಬ್ಸ್ಕ್ರೈಬರ್ಗೆ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಸ್ವಲ್ಪ ನಿದ್ದೆ ಮಂಪ್ರು ಮಲ್ಕೊಳ್ಳೋದ್ರೆ ಮಲ್ಕೊಂಡಿಲ್ಲ. ಇವಾಗ ಉಜಿರೆ ಇನ್ನು 9 ಕಿಲೋಮೀಟ್ರು. ಪ್ರಕಾಶ ಇಲ್ಲೆಲ್ಲೋ ಮುಂದೆ ಅವನೇ ತಿರುಗು ಅದೇ ಹೋದವನೇ. ಹೊಳೆ ಹತ್ರ ಇದೀನಿ ಬರ್ರಿ ಅನ್ಕೊಂಡು ಅವನೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ತಿರ್ಗ ಅಲ್ಲಿ ಹೊಳೆ ಹತ್ರ ಅಂತೂ 100% ಇದ್ದೇ ಇರ್ತಾನೆ. ಹೊಳೆ ಹತ್ರ ಬಿಟ್ಟು ಇನ್ನೆಲ್ಲೂ ಹೋಗಿರಲ್ಲ, ಯಾಕೆಂದ್ರೆ ಅವ್ರು ಸ್ನಾನ ಗೀನ ಮಾಡೋಕ್ಕೆ ಅಂತ ಹೋಗಿರ್ತಾರಲ್ಲ, ಹಂಗಾಗಿ 1 ಅವರ್ ಆದರೂ ಆಗ್ಬೋದು ಅಂದ್ಕೊಂಡಿದ್ದೀನಿ ಅವ್ರದ್ದು. ಇವಾಗ ಹೋಯ್ತಾ ಇದ್ದೀವಿ, ಹತ್ತತ್ರ ಇದ್ದೀನಿ ಹೊಳೆ ಹತ್ತತ್ರ. ಹೊಳೆ ಹತ್ರ ಹೋದ್ಮೇಲೆ ನೋಡೋಣ ಏನಿದೆ ಅಂತ. ಇಲ್ಲಿದೆ ಗಾಡಿ ನಮ್ಮದು, ಪ್ರಕಾಶ ನಮ್ಮ ಕ್ವೀನು ಇಲ್ಲವಳೆ ಹೋಗ್ತಾವಳೆ. ಪ್ರಕಾಶು
ಹಾಯ್ ಫ್ರೆಂಡ್ಸ್,
ನಿದ್ದೆ ಮಾಡ್ಲಿಲ್ಲೇನಪ್ಪ?
ಎಲ್ಲಿ ನಿದ್ದೆ ಇನ್ನ ಇಲ್ಲ ಫ್ರೆಂಡ್ಸ್.
ಹೌದಾ?
ಬರ್ರಿ ಟೀ ಕುಡಿಯೋಣ.
ಏನ್ ಕುಡಿತ ಟೈಮ್ ಆಯ್ತದೆ, ಹೋಯ್ತೀವಿ. ಕಸ್ಟಮರ್ ಬೇರೆ ಇದ್ರಲ್ಲಿದ್ದಾರೆ.
ಇವ್ನು ನೋಡ್ರಿ, ಇವನು ವಾಡಿರಿ, ಇವ್ನು ಹೇಳ್ತೀನಿ ಇವನಿಗೆ. ಆಗ್ಲಿ ಇದು ಹೊಡೆದಾಕ್ಬಿಟ್ಟವನೇ.
ಹ್ಞೂ, ಕಲ್ಲು ಇದು ಕೈ ತಗೊಂಡ್ ಗುದ್ದದಂತೆ, ಏನಕ್ಕೆ ಮೀಟ್ರ್ ವರ್ಕ್ ಆಯ್ತಲ್ಲ ಅಂದ್ಬಿಟ್ಟು ಕೈಯಲ್ಲಿ ಗುದ್ದದಂತೆ.
ಹಾ
ಹೆಂಗೋ ನೋಡು.
ಆಮೇಲೆ ಕ್ರ್ಯಾಕ್ ಬಿಟ್ಬಿಡ್ತು ಮಚ್ಚಿ ಅದು.
ಏ ಲೇ ಕಳ್ಳ, ಏನೋ ನಮ್ಮೂನವ್ರು ಉದ್ಧಾರ ಮಾಡ್ರೋ ಏನ್ರ ಲೇ, ನಮ್ಮವ್ರ ನಾಡ್ ಮಾಡ್ತಿರೋ ಲೇ. ಮೊನ್ನೆ ಎಲ್ಲ ರೆಡಿ ಮಾಡ್ಸವ್ರೆ.
ಹಾ,
ಮಚ್ಚಿ ಹೋಗ್ ಮಚ್ಚಿ, ಮನಿಗ್ ಹೋಗು.
ಬುದ್ಧಿ ಬುದ್ಧಿ ಐತೆನೋ ನಿಮ್ಗೆ?
ಏ ಮನಿಗ್ ಹೋಗಲೇ, ಹೋಗ್ ಮನಿಗ್ ಹೋಗಲೇ.
ಏಯ್ ನನ್ ಮಲ್ಗೋರ್ ಗೊತ್ತ ಕಣೋ ನನಗೆ. ಲೋಫರ್ ನನ್ ಮಗನೇ.
ಇಬ್ರು ಜಗಳ ಯಾಕೆ ಸುಮ್ನೆ ಬೆಳಗಿನ ಜಾವ? ಎಲ್ಲೂ ನಿಲ್ಸಿಲ್ಲ ಕಣ ಕೇಳ, ಹೋಯ್ತಾನೆ ಇದ್ವಿ.
ಇಲ್ಲೇ ಇಲ್ಲೇ ಎರಡೇ ನಿಮಿಷ ಒಂಟಿ ಕುಡ್ಕೊ.
ಏ ಹುಡುಗರ್ ಇಲ್ಲ, ಬೇಡ ಇರು.
ಇರ್ಲಿ ಹೋಗ. ಬರ್ತೀವಿ ನಾಳೆ, ಹೋಯ್ತಾ ಕುಡ್ಕೊಂಡು ಹೋಗೋಣ ನಿಮ್ದೇ ಟೀ.
ಇಲ್ಲ ಇಲ್ಲ, ಇದು ಬೇಕು
ಹಾ, ಬಾಯ್ ಬಾಯ್
ಹಾ ಬಾಯ್
ಅಂದ್ಬಿಡ್ತಾರೆ ಮತ್ತೆ.
ಟಾಟಾ
ಬಾಯ್ ಪ್ರಕಾಶು,
ಹುಷಾರು.
ಬಾಯ್ ಬಾಯ್ ಬಾಯ್.
ಲವ್ you ಮಾಮು. ಇದು ಬೇಕು ಅಂದ್ಬಿಡ್ತಾರೆ.
ಪ್ರಕಾಶ್ ಆಯ್ತು ಮಾತಾಡ್ಸ್ಕೊಂಡಿದ್ದು. ಕೊನೆಗೂ ಅಲ್ಲಿ ಸಿಗ್ತೀನಿ ಇಲ್ಲಿ ಸಿಗ್ತೀನಿ ಅಲ್ಲಿ ಸಿಗ್ತೀನಿ ಇಲ್ಲಿ ಸಿಗ್ತೀನಿ ಅನ್ಕೊಂಡು ನೇತ್ರಾವತಿ ಹೊಳೆ ಹತ್ರ ಸಿಕ್ಕವನೆ. ನಾವಿವಾಗ ಹೋಯ್ತಾ ಇದೀವಿ.
ಹೋಗೋಣ ಸರ್.
ಹಾ
ಅಲ್ಲಿ ಪಕ್ಕ ಬೆಳ್ತಂಗಡಿ ಹಾಕ್ಬಿಟ್ಟು ಟೀ ಕುಡಿದೇ ಕುಡಿವ.
ಬೆಳ್ತಂಗಡಿ ಬೆಳ್ತಂಗಡಿ
ಹಾ, ಯಾವ ಹೇಳಿ ನಿಮ್ದು?
ಬೆಳ್ತಂಗಡಿ ಬೆಳ್ತಂಗಡಿ ನರಸಿಂಹರಾಜು ಬಳ್ಳಾಪುರ.
ನಾವು ಸೊನ್ನೆ ಕ್ಲಾಸ್.
ಹಾ
ಹೊಟ್ಟೆಗೆ.
ಹೊಟ್ಟೆಗೆ ಅನ್ನ. ಅಂತೂ ಇಂತೂ ಗಂಟೆ 6 ಆಯ್ತು. ನಮ್ಗೆ udupi ಕಡೆ ಬೆಳಕಾಯ್ತು, ಬೆಂಗಳೂರು ಕಡೆನೂ ಬೆಳಕಾಗಿರುತ್ತೆ. ಇವಾಗ ಹತ್ತತ್ರ ಈ ಮಧ್ಯ ಮಧ್ಯದಲ್ಲಿ ಕಿತ್ತಾಕ್ಬಿಟ್ಟು ಹಾಳು ಮಾಡಿಕ್ತಾರಲ್ಲ. ಅಂತೂ ಇಂತೂ ಗಂಟೆ 6 ಆಯ್ತು, ಬೆಳಕಾಯ್ತು. udupi ಹತ್ತತ್ರ ಹೋಗ್ತಾ ಇದೀವಿ. ಇನ್ನೊಂದು 45 ಕಿಲೋಮೀಟರ್ 50 ಕಿಲೋಮೀಟರ್ ಐತೆ udupiಗೆ. ಇವಾಗ ಬಜಗುಳಿ, ಕಾರ್ಕಳ ಬಜಗುಳಿ ಬಿಟ್ಬಿಟ್ಟು ಮುಂದೆ ಹೋಗ್ತಾ ಇದೀವಿ. ಇನ್ನೇನು ಸ್ವಲ್ಪ ದೂರ, ಇನ್ನೊಂದು ಅಮ್ಮಮ್ಮ ಅಂದ್ರೂ ಏನೇ ಹೋಯ್ತೀವಿ ಅಂದ್ರೂ 1 ಅವರ್ ರೀಚ್ ಆಗ್ಬಿಡ್ತೀವಿ udupi ಹತ್ರ. ಬೆಳಕಾಗಿದೆ ಆಲ್ರೆಡಿ. ನಾವ್ ಹೆಂಗೆ ಹೋದ್ರೂ ಇನ್ನೊಂದು ಅವರ್ ರೀಚ್ ಆಯ್ತೀವಿ. ನಿದ್ದೆ ಬರೋ ಲೈಟಾಗಿ ಬತ್ತೈತೆ. ಏನಾದ್ರು ಟೀ ಅಂಗಡಿ ಸಿಕ್ಕರೆ ಟೀ ಗೀ ಕುಡ್ಕೊಂಡು ಹೋಗ್ಬೇಕು. ಇನ್ನ ಮಲಗಿಲ್ಲ, ಇಬ್ರು ಮಲಗಿಲ್ಲ, ಅವನು ಮಲಗಿಲ್ಲ, ನಾವು ಮಲಗಿಲ್ಲ. ಮಲ್ಕೊಳಣ ಮಲ್ಕೊಳಣ ಅನ್ಕೊಂಡು ನಿದ್ದೆನೆ ಬರ್ತಾ ಇಲ್ಲ. ಹಂಗೆ ಮಾತಾಡ್ಕೊಂಡ್ ಬಂದ್ಬಿಟ್ಟಿದೀವಿ. ಬೆಳಗಿನ ಜಾವ 6 ಗಂಟೆ ನಮ್ದು. ಈ ರೋಡಲ್ಲಿ ಬರ್ಬೇಕಾದ್ರೆ ಕ್ಯಾಂಟ್ರ್ ಹೊಡ್ದೆ ಜಾಸ್ತಿ ಅದು ಇದು ಮಾತುಕತೆ ಅಂತ ಮಾತಾಡ್ಕೊಂಡು ಇವಾಗ ಇನ್ನೇನು ಹತ್ತತ್ರ 1 ಅವರ್ ರೀಚ್ ಆಗೋ ಥರ ಬಂದಿದ್ದೀವಿ. ನೋಡ್ಬೇಕು, ಮುಂದೆ ಹೋಗ್ತಾ ವಿಡಿಯೋ ಮಾಡೋಣ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಎಲ್ಲರದು ಕಾಫಿ ಎಲ್ಲ ಆಯ್ತಾ? ಬೆಳಗಿನ ಜಾವ ಒಳ್ಳೆ ವ್ಯೂ. ಈ ವ್ಯೂ ನೋಡ್ಬೇಕಂದ್ರೆ ಒಂಥರ ಮಜಾ ಐತೆ, ಸಕ್ಕತ್ತಾಗೈತೆ ಒಂಥರ ನೋಡಕ್ಕೇನೋ ಒಂಥರ ಖುಷಿ. ಆ ಕಡೆಯಿಂದ ಸೂರ್ಯನ ಬೆಳಕು ಹೊಡಿತೈತೆ, ಈ ಕಡೆಯಿಂದ ತಣ್ಣಗೈತೆ ವೆದರ್ ಬೇರೆ, ಸೂಪರ್ ಆಗಿ ಕಾಣತ್ತೆ ನೋಡ್ರಿ. ಹೆಂಗೈತೆ, ಇನ್ನ ಬಿಸಿಲು ಬೇರೆ ಬಂದಿಲ್ಲ, ಸೂರ್ಯನ ಬೆಳಕು ಸ್ಟಾರ್ಟ್ ಆಗೈತೆ ಅಷ್ಟೇ. ಅದರಿಂದ ಈ ರೇಂಜ್ ಕಾಣ್ತದೆ. ಗಾಡಿ ಓಡ್ಸಕ್ಕೆ ಇಷ್ಟೊತ್ತಲ್ಲಿ ಏನೋ ಒಂಥರ ಫೀಲಿಂಗ್ಸ್, ಮಜಾ ಐತೆ.
ಇದು udupi Katpadi road, direct Katpadi ಹೋಗುತ್ತೆ. ಕಟ್ಪಾಡಿ ರೈಟ್ ಹೊಡ್ಕೊಂಡ್ರೆ ಎರಡನೇ ಬ್ರಿಡ್ಜೆ udupi. ಎಲ್ಲರಿಗೂ ಬೆಳಗಿನ ಶುಭೋದಯಗಳು ಮತ್ತೊಮ್ಮೆ. ಇವಾಗ ನಾವು udupi ರೀಚ್ ಆಗಿದ್ದೀವಿ. ಸುಮಾರು ದಿನ ಆಯ್ತು ನಿದ್ದೆ ಇಲ್ಲದೆ ಮುಖ ಎಲ್ಲ ಒಂಥರ ಡಲ್ ಆಗ್ಬಿಟ್ಟೈತೆ, ನಿದ್ದೆಗೆಟ್ಟಿರ್ಲಿಲ್ಲ. ಈ ಹೇಳ್ಬೇಕು ಅಂದ್ರೆ ಇವತ್ತೇ ನಿದ್ದೆಗೆಟ್ಟಿರೋದು ಇಷ್ಟು ದಿನದಲ್ಲಿ. ಇವಾಗ ನಾವು ಕರೆಕ್ಟಾಗಿ udupi ಎಂಟ್ರೆನ್ಸ್, udupi ಹತ್ತತ್ರ ರೀಚ್ ಆಗಿದ್ದೀವಿ. ಇದೇ udupi. ಇಲ್ಲಿ ರೈಟ್ ಒಳಗಡೆ ಹೋದ್ರೂ ದೇವಸ್ಥಾನಕ್ಕೆ ಹೋಗುತ್ತೆ, ಹಂಗೆ ಮುಂದೆ ಹೋಗ್ಬಿಟ್ಟು ಹೋದ್ರೂ ದೇವಸ್ಥಾನಕ್ಕೆ ಹೋಗುತ್ತೆ. ನೆಕ್ಸ್ಟ್ ಬ್ರಿಡ್ಜು, ಈ ಬ್ರಿಡ್ಜ್ ಅಲ್ಲ, ನೆಕ್ಸ್ಟ್ ಬ್ರಿಡ್ಜಲ್ಲಿ ಹೋಗ್ಬಿಟ್ಟು ರೈಟ್ಗೆ ಹೋದ್ರೆ ದೇವಸ್ಥಾನಕ್ಕೆ, ಲೆಫ್ಟ್ಗೆ ಹೋದ್ರೆ ಮಲ್ಪೆ ಬೀಚು. ಇವಾಗ ನಾವು ಹೋಯ್ತಾ ಇರೋದು ಬಂದು ಫಸ್ಟು ಮಲ್ಪೆ ಬೀಚು. ಅದೆಲ್ಲೂ ಹೋಗಲ್ಲ ಅನ್ಕೋತೀನಿ, ಮೋಸ್ಟ್ಲಿ ಮಲ್ಪೆ ಬೀಚ್ ಮಾತ್ರ ಇದೆ ಅನ್ಕೋತೀನಿ. ಸದ್ಯಕ್ಕೆ ಅಲ್ಲಿ ಹೋಗ್ತಾ ಇದೀವಿ, ನೋಡೋಣ ಮುಂದೆ ಹೋಗ್ತಾ ವಿಡಿಯೋ ಮಾಡ್ತೀನಿ. ನಿದ್ದೆ ಕೆಟ್ಟಿ ಸ್ವಲ್ಪ ದಿನ ಆಗಿರೋದ್ರಿಂದ ನಿದ್ದೆ ಏನ್ ಬಂದಿಲ್ಲ ಗಾಡಿ ಓಡಿಸ್ಬೇಕಾದ್ರೆ. ಒಂಥರ ಡಲ್ಲು, ಫೇಸ್ ಎಲ್ಲ ಡಲ್ ಆದಂಗೆ ಆಗೈತೆ. ಈಗ ನನ್ ಮಗ ಹಾರನ್ ಹೊಡ್ಕೊಂಡು ನಾನು ಯಾವ್ದೋ ಪಕ್ಕದಲ್ಲಿ ಗಾಡಿ ಪಕ್ಕದಲ್ಲಿ ಯಾವ್ದೋ ಗಾಡಿ ಬಂದು ಹಾರನ್ ಹೊಡಿತೈತೆ ಅನ್ಕೊಂಡೆ, ಇವ್ನು ನೋಡ್ರಿ ಇವ್ನ ಹಾರನ್ ಹೊಡಿತಾ ಇರೋದು ಇವಾಗ. ಓಕೆ, ಮುಂದೆ ಮಾಡೋಣ ಫ್ರೆಂಡ್ಸ್. ಇವಾಗ ಇಲ್ಲಿ ಲೆಫ್ಟ್ ತಗೊಂಡ್ರೆ udupi. Service road ತಗೊಂಡಿದ್ದೀನಿ. ಇನ್ನ ಸಂಜೆವರೆಗೂ ಅಷ್ಟೇ, ಎಲ್ಲೂ ಹೋಗಲ್ಲ. udupi ಒಂದೇ, udupi ಒಂದು ಮುಗಿಸ್ಕೊಂಡು ತಿರ್ಗ ಹಂಗೆ ನೈಟು ರಿಟರ್ನು. ಇವಾಗ ಹೋಗಿದ್ದೆ ಮಲ್ಕೊಳ್ಳೋದೆ ಕೆಲಸ. ನಾಷ್ಟ ಗಿಷ್ಟ ಮಾಡಿ ಮಲ್ಕೊಂಬಿಟ್ರೆ ಬಿಸಿಲು ಬರೋವರೆಗೂ ನಿದ್ದೆ ಮಾಡ್ಕೊಬೋದು. ಬಿಸಿಲು ಬಂದ್ಮೇಲೆ ನಿದ್ದೆ ಮಾಡೋಕ್ಕಾಗಲ್ಲ ಇಲ್ಲಿ. ನಾವಂತೂ ಬೀಚ್ಗೆಲ್ಲ ಹೋಗೋದು ಸುಳ್ಳು, ಬೀಚ್ಗೆಲ್ಲ ಹೋಗಲ್ಲ. ಇಲ್ಲಿ ರೈಟ್ಗೆ ಹೋದ್ರೆ ಮಲ್ಪೆ, ಇದು udupi ದೇವಸ್ಥಾನ, ಮಣಿಪಾಲ್ ರೋಡು. ಯಾರು ಹೇಳ್ಕೊಳ್ಳ
ಇಲ್ಲ
udupi market.
udupi ತರಕಾರಿ ಮಾರ್ಕೆಟ್ ಇಲ್ಲೇ ಬತ್ತೀತು ಯಾವಾಗನು.
ಅಲ್ಲಿ
ಏನು 2 ಗಂಟೆಗೆಲ್ಲ ರೀಚ್ ಆಗ್ಬಿಡ್ತಿದ್ದು udupi ಮಾರ್ಕೆಟ್ಗೆ.
ತಿಮ್ಮಪ್ಪ.
ಎಷ್ಟು ಅಂದರೆ ಕಲಾಸಿಪಾಳ್ಯ ಮಾರ್ಕೆಟಲ್ಲಿ, ತರಕಾರಿ ಮಾರ್ಕೆಟಲ್ಲಿ ಕಲಾಸಿಪಾಳ್ಯ ಮಾರ್ಕೆಟು ಕರೆಕ್ಟಾಗಿ 6:30ಗೆ ತುಂಬಿಕೊಂಡ್ರೆ, 6:30ಗೆಲ್ಲ, 6:30 ಅಂತೀನಿ, ಒಂದೊಂದ್ಸತಿ 5 ಗಂಟೆ, 5:30, 6 ಗಂಟೆ, 6:30 ಗಂಟೆನೂ ಆಗೋದು. ಇದು ತಿಮ್ಮಪ್ಪ ಹೋಟ್ಲು. ಒಳ್ಳೆ ಫಿಶ್ ಊಟ ಸಿಗುತ್ತೆ ಇಲ್ಲಿ, ಮಸ್ತಾಗಿರುತ್ತೆ ಫಿಶ್ ಮಾತ್ರ. ಫೇಮಸ್ ಉಡುಪಿಗೆ ಇಲ್ಲಿ ತಿಮ್ಮಪ್ಪ ಹೋಟ್ಲು. ತರಕಾರಿ ಮಾರ್ಕೆಟ್ ಹೇಳ್ತಾ ಇದ್ನಲ್ಲ, 6, 6:30ಗೆ ಲೋಡ್ ಆಯಿತು ಅಂತಂದರೆ 6 ಗಂಟೆ, 6:30 ಗಾಡಿ ಬಿಟ್ರು ಮಧ್ಯರಾತ್ರಿ 2 ಗಂಟೆಗೆಲ್ಲ ಇಲ್ಲಿ ಕಲಾಸಿಪಾಳ್ಯ ಮಾರ್ಕೆಟಿಂದ udupi ಮಾರ್ಕೆಟ್ಗೆ ಮಧ್ಯರಾತ್ರಿ 2 ಗಂಟೆಗೆ ಬರ್ಬೇಕು ಗಾಡಿ. 2 ಗಂಟೆಗೆ ಬಂದಿಲ್ಲ ಅಂದರೆ ಬಾಡಿಗೆ ಕಟ್ಟು. ಆದರೆ ನಮ್ದು ಇವತ್ತಿನವರೆಗೂ ಆ ಥರ ಆಗಿರಲಿಲ್ಲ, ಆಗಲೂ ಇಲ್ಲ. ಕರೆಕ್ಟಾಗಿ ಬಾಡಿಗೆ ಅಂತೂ ಸಿಕ್ಕಿದೆ. ಒಂದೊಂದು ಸತಿ ಅರ್ಧ ಗಂಟೆ ಲೇಟ್ ಆಗೈತೆ, ಒಂದೊಂದು ಸತಿ 1:30ಗೆ ಬಂದಿದ್ದೀವಿ, ಒಂದೊಂದು ಸತಿ 2 ಗಂಟೆಗೆ ಬಂದಿದ್ದೀವಿ. 1:30ಗೆ ಬಂದಾಗ ಒಂದು 500 ರೂಪಾಯಿ, 1000 ರೂಪಾಯಿ ಸೇರಿಸ್ಕೊಟ್ಟವ್ರೆ. ಇಲ್ಲಿ ರೈಟ್ ಹೊಡೆದ್ರೆ ಇಲ್ಲಲ್ಲ, ಇನ್ನು ಮುಂದೆ ಆ ಮರದ ಹತ್ರ ರೈಟು,
ಅದೇ ಮರ ವಿದ್ಯುತ್ ಕಟ್ ಮಾಡಾಕ
ಮರ ಇಲ್ಲ ಅಲ್ಲಿ.
ಮರ ಐತಿ.
ಇಲ್ಲಿ ರೈಟ್ ಹೊಡೆದು ಅಂದರೆ udupi market. ನಮ್ಮ ಕುಳ್ಳ ಗೌತಮ ಮತ್ತು ಕುಮಾರಣ್ಣವ್ರು ಲೋಡ್ ಆಗ್ತಿತ್ತು ನಮಗೆ. ಕುಮಾರಣ್ಣ, ಕುಳ್ಳ ಗೌತಮ
ನಮ್ಮ ಜಾಗ.
ಅವರೇ ಲೋಡ್ ಆಗ್ತಿದ್ದು. ಅವ್ರು ಲೋಡ್ ಹಾಕಿದ್ರೆ ಇಲ್ಲಿ ಬರ್ತಿದ್ದ.
ಗಾಡಿ ಅದೇ ನೋಡು, ಆಲ್ರೆಡಿ.
ಯಾವುದೋ ಒಂದು ಗಾಡಿ ಖಾಲಿಯಾಗಿ ನಿಂತಿದೆ, ಯಾರ್ದೋ ಗೊತ್ತಿಲ್ಲ ಅದು. ನೋಡ ಕುಳ್ಳ, ನಿಂಗೆ ನಾನು ಗೊತ್ತೇನೋ. ಇವಾಗ ಮಲ್ಪೆ ಬೀಚ್ ಹತ್ರ ರೀಚ್ ಆಗಿದ್ದೀವಿ. ಇವರು ಸಂಜೆವರೆಗೂ ಇಲ್ಲೇನೆ ಫ್ರೆಶ್ ಅಪ್ ಆಗೋಕ್ಕೆ ಎಲ್ಲ ಜಾಗ ಇದೆಯಾ ಅಂತ ಕೇಳಿದ್ರು. ಅದಕ್ಕೆ ನಾವು ಇಲ್ಲಿ ತೋರಿಸಿದ್ದೀವಿ ಫ್ರೆಶ್ ಅಪ್ ಆಗಲಿಕ್ಕೆ. ಈಗ ಮಲಗ್ಬಿಟ್ರೆ ಸ್ವರ್ಗ. ಎದ್ದೆಗೆಟ್ಟು ಮಲ್ಕೊಳೋದು ಅಂದರೆ ಒಂಥರ ನೆಮ್ಮದಿ, ಮಜಾ.
నీకేమయ్యా ఫ్యాన్ ఉంది నాకే బాధ.
ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ನಿದ್ದೆ ಎಲ್ಲ ಮುಗಿದ್ಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಉಡುಪಿಯಿಂದ ಹೊರಡ ಮೇಲೆ. ಬಾಯ್.